ಜೆ ಎನ್ ಕೆ ಪ್ರೌಢಶಾಲೆಯಲ್ಲಿ ಹಳೆಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮೇಳನ ಮತ್ತು ಗೌರವಪೂರ್ವಕ ಬೀಳ್ಕೊಡುವ ಸಮಾರಂಭ. ಇರವಗೌಡ ಇವರಿಗೆ 34 ವರ್ಷಗಳ ಶ್ರದ್ಧೆಯ ಸೇವೆಗೆ ಶ್ಲಾಘನೆ. ಅಥಣಿ ತಾಲೂಕಿನ ಸತ್ತಿ ಗ್ರಾಮದ ಜೆ ಎನ್ ಕೆ ಪ್ರೌಢಶಾಲೆಯಲ್ಲಿ 1992-93ನೇ ಸಾಲಿನ ಎಸ್ಎಸ್ಎಲ್ಸಿ ಹಳೆಯ ವಿದ್ಯಾರ್ಥಿಗಳ ಸಂಘದ ಆಶ್ರಯದಲ್ಲಿ ಭಾವುಕತೆ ತುಂಬಿದ ವಾರ್ಷಿಕ ಸ್ನೇಹ ಸಮ್ಮೇಳನ ಬೀಳ್ಕೊಡುವ ಸಮಾರಂಭ ರಡ್ಡೇರಟ್ಟಿ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಜರುಗಿದೆ. ಗ್ರಾಮಸ್ಥರು, ಹಳೆಯ ವಿದ್ಯಾರ್ಥಿಗಳು, ನಾಡಿನ ಶಿಕ್ಷಣಾಭಿಮಾನಿಗಳು ಸಮಾರಂಭಕ್ಕೆ ಉತ್ಸಾಹಭರಿತವಾಗಿ ಪಾಲ್ಗೊಂಡಿದ್ದು, ನಂತರ ಈ ಹರ್ಷಭರಿತ ಸಮಾರಂಭದಲ್ಲಿ ಇರವಗೌಡ ದೊಡ್ಡಮನಿ ಅವರ 34 ವರ್ಷಗಳ ದೀರ್ಘ ಶಿಕ್ಷಕ ಜೀವನಕ್ಕೆ ಗೌರವ ಸಲ್ಲಿಸಿ ವಿಶೇಷ ಬೀಳ್ಕೊಡುವ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಚಿತ್ರಕಲಾ ಶಿಕ್ಷಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಿರುವ ಇರವಗೌಡ ಸರ್ ತಮ್ಮ ಸೇವೆಯಿಂದ ಶಾಲೆಯಾಗಿ ಅಲ್ಲಿನ ಸಮುದಾಯದ ಭವಿಷ್ಯ ರೂಪಿಸುವಲ್ಲಿ ಅಪ್ರತಿಮ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಂದ ಕಲಿತದ್ದು ಪಾಠವಷ್ಟೇ ಅಲ್ಲ, ಬದುಕನ್ನು ನೋಡುವ ದೃಷ್ಟಿಕೋನವೂ ಆಗಿತ್ತು ಎಂಬ ಹಳೆಯ ವಿದ್ಯಾರ್ಥಿಗಳ ಭಾವಪೂರ್ಣ ಅಭಿಪ್ರಾಯಗಳು ವೇದಿಕೆಯಲ್ಲಿ ಮೂಡಿಬಂದವು. ಸ್ನೇಹ ಸಮ್ಮೇಳನದ ಸಂದರ್ಭ ಶಾಲೆಯ ಹಳೆಯ ಗೆಳೆಯರು ಅದೆರಡು ದಶಕಗಳ ಬಳಿಕ ಮತ್ತೆ ಒಟ್ಟಾಗಿ ಕುಳಿತು ಸ್ಮೃತಿಗಳನ್ನು ಹಂಚಿಕೊಂಡರು. ಇನ್ನು ವಿದ್ಯಾರ್ಥಿಗಳಿಂದ ಬೃಂದಗೀತೆ, ಶಾಲಾ ನೆನಪಿನ ಹಳೆಯ ಘಟನೆಗಳ ಪುನರಾವೃತ್ತಿ ಹಾಗೂ ಗುರುಗಳಿಗೆ ಸಮರ್ಪಿತ ಹೃದಯದ ಮಾತುಗಳು ಕಾರ್ಯಕ್ರಮದ ಭಾವನೆಗೆ ಮೆರುಗು ನೀಡಿದವು. ಗುರುಗಳಿಗೆ ನಾವು ಎಷ್ಟು ವಂದನೆ ಸಲ್ಲಿಸಿದರೂ ಸಾಲದು ಎಂಬ ಮಾತು ಹಲವರ ಮನಸ್ಸಿನಲ್ಲಿ ತಾಳಮೇಳವಾಯಿತು. ಈ ರೀತಿಯ ಕಾರ್ಯಕ್ರಮಗಳು ಬಾಂಧವ್ಯ ಬೆಸೆಯುವ ಪಾಠಶಾಲೆಯಾಗಿವೆ. ಶಿಕ್ಷಣ ಸಂಸ್ಥೆಯತ್ತ ಸಮುದಾಯದ ಪ್ರೀತಿಯ ಪ್ರತಿಫಲವನ್ನಾಗಿ ಇವು ಬೆಳೆಸುತ್ತವೆ. ಅಷ್ಟೇ ಅಲ್ಲದೆ ಸ್ನೇಹ, ಗೌರವ, ಪರಸ್ಪರ ಸಂಬಂಧಗಳ ಬೆಳವಣಿಗೆಗೆ ಈ ಸಮಯಗಳು ಮಹತ್ವದಾಗಿದ್ದು, ಹಳೆಯ ವಿದ್ಯಾರ್ಥಿಗಳು ಇದೇ ರೀತಿಯ ಸಮ್ಮೇಳನಗಳನ್ನು ಮುಂದಿನ ವರ್ಷಗಳಲ್ಲಿಯೂ ನಿರಂತರವಾಗಿ ನಡೆಸುವ ಸಂಕಲ್ಪವನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಶುದ್ಧ ಸಾಂಸ್ಕೃತಿಕ ಹಾಗೂ ಮಾನವೀಯ ಮೌಲ್ಯಗಳಿಗೆ ಆದರ್ಶವಾಗಿದ್ದು, ಗುರು ಶಿಷ್ಯ ಪರಂಪರೆಯ ಸ್ಮರಣೀಯ ಆಚರಣೆಯಾಗಿ ಇತಿಹಾಸದಲ್ಲೊಂದು ಛಾಪು ಬೀರಿದೆ. ಈ ಸಂದರ್ಭದಲ್ಲಿ ಹಳೆಯ ವಿದ್ಯಾರ್ಥಿಗಳು ಆದಂತಹ ಸುರೇಶ್ ಅವಟಿ, ಪುಂಡಲಿ ಗಾಣಿಗೇರ್, ಶಿವಪುತ್ರ ಬಾಡಗಿ ಮತ್ತು ಮಹದೇವ ಜಕ್ಕಪ್ಪನವರು ಸೇರಿದಂತೆ ಅನೇಕ ಹಳೆಯ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದು, ಹೇಮಾ ಜೋಶಿ, ಜಯಶ್ರೀ ಹಂಚಿನಾಳ್ ಮತ್ತು ಇತರರು ಹಾಜರಿದ್ದರು. Bureau report Hazrat Ali Kamalanavar, JJ news Kannada, Athani.
ಇರ್ತೀವಿ ಮತ್ತು ಅವರು ನಮ್ಮನ್ನು ಹೀಗೆ ಆಶೀರ್ವದಿಸಲಿ ಮತ್ತು ಇನ್ನೂ ನಾವು ಮೇಲುಗಡೆ ಬರಲು ಒಂದು ನಮಗೆ ಆಶೀರ್ವಾದವನ್ನು ಸದಾ ಕೊಡಲಿ ಅಂತ ಹೇಳಿ ನಾನು ಇಲ್ಲಿ ಇವಾಗ ಕೇಳ್ಕೊಳ್ತೀನಿ. Thank you.
ನಾನು ಯರಗೌಡ ದೊಡ್ಡಮನೆ ಅಂದ್ಕೊಂಡು, ನಾನು ಜೆ ಎನ್ ಕೆ ಪ್ರೌಢ ಶಾಲೆಯಲ್ಲಿ ಚಿತ್ರಕಲಾ ಶಿಕ್ಷಕನಾಗಿ ಸುಮಾರು 34 ವರ್ಷಗಳಿಂದ ಸೇವೆ ಸಲ್ಲಿಸಿದ್ದೀನಿ. ನನ್ನ ಸೌಭಾಗ್ಯ ಏನು ಅಂತಂದರೆ, 1992-93ನೇ ಬ್ಯಾಚ್ SSLC ವಿದ್ಯಾರ್ಥಿಗಳು ಇವತ್ತು ಗುರುವಂದನೆ ಮತ್ತು ನಿವೃತ್ತಿ ಸಮಾರಂಭ ಹಮ್ಮಿಕೊಂಡಾರೆ. ಅವರು ಈ ದೊಡ್ಡ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸ್ಯಾರ. ಜೊತೆಗೆ ಎಲ್ಲರೂ ಸಹ ಸಮಾಜದೊಳಗೆ ಸಮಾಜಮುಖಿಯಾಗಿ ಕೆಲಸ ಮಾಡೋದ್ರ ಜೊತೆಗೆ ಮಾದರಿಯಾಗಿ ಬದುಕಲಿದ್ದಾರೆ ಅಂತಕೊಂಡು ನನಗೆ ಭಾಳ ಸಂತೋಷ ಆಗ್ತದೆ. ಶಿಕ್ಷಕ ವೃತ್ತಿಗೆ ನಾನು ತಂದಂಥ ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಶಿಕ್ಷಕ ವೃತ್ತಿ ಅಂತಂದ್ರೆ ಪವಿತ್ರವಾಗಿರ್ತಕ್ಕಂಥದ್ದು. ಆ ಪವಿತ್ರ ವೃತ್ತಿಯಲ್ಲಿ ನಾನು ಕಂಡುಕೊಂಡಂಥ ಅತ್ಯಂತ ಸಂತುಷ್ಟವಾದ ಕ್ಷಣಗಳು ಇವು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ನಾವು 92, 93ರಲ್ಲಿ ಎಲ್ಲರೂ ಕೂಡಿದಂಥ ಗೆಳೆಯರ ಬಳಗ. ಆದರೂ ಇಲ್ಲಿ ತನಕ ಯಾರಿಗೂ ನಾವು ಅವ್ರು ಯಾರು ನಾವು ಯಾರು ಅನ್ನುವಂಥದ್ದು ಪರಿಚಯನೇ ಇದ್ದಿದ್ದಿಲ್ಲ. ಆದರೂ ಈಗಾಗಲೇ ಹಿಂದೊಂದು ವರ್ಷದಲ್ಲಿ ನಾವು ಎಲ್ಲರೂ ತಾವಾಗಿ ನಾವು ಕೂಡಿಕೊಂಡು ಇದು ನಮ್ಮ ಗೆಳೆಯರ ಅನ್ನುವಂಥದ್ದು ಒಂದು ಸಮ್ಮೇಳನ ಇದು ವರ್ಷ ಈಗ ಉಳ್ಕೋತ ಹೋಗಲಿ ಅಂತ ಹೇಳಿಕಿಸಿಂದ ಇದಕ್ಕೆ ಮುಂದಾಗಿ ನಮ್ಮ ಮಾಧು ಆಗಲಿ, ನಮ್ಮ ಗುಂಡು ಆಗಲಿ ಹಂಗೆ ಮುಂದುವರ್ಸ್ಕೊತ ಬಂದಾರ. ಇದೇ ಪ್ರಕಾರ ಏನೇ ಬಂದರೂ ನಾವು ಹೆಗಲು ಕೊಟ್ಟು ನಿಂತು ಎಲ್ಲರೂ ನಾವು ಒಂದಾಗಿ ಇದನ್ನು ಹೋರಾಡಿ ನಾವು ಹಿಂಗೆ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.